ರಾಜ್ಯದಾದ್ಯಂತ ನಡೆಯುತ್ತಿರುವಂತಹ ಜನಗಣತಿಯಲ್ಲಿ ತಿಗಳ ಸಮುದಾಯಕ್ಕೆ ಮಾತ್ರ ಗೊಂದಲ ಸೃಷ್ಟಿಯಾಗಿದ್ದು, ಮಾಜಿ ಎಂಎಲ್ಸಿ ಪಿಆರ್ ರಮೇಶ್ ಹಾಗೂ ಮುಖಂಡ ಎಲ್ಎ ಮಂಜುನಾಥ್, ಪಲ್ವಿಮಣಿ, ವೆಂಕಟೇಶ್ ಸೇರಿದಂತೆ ಇತರೆ ಮುಖಂಡರು ಪ್ರತ್ಯೇಕ ಸುದ್ದಿಗೋಷ್ಠಿಗಳನ್ನು ಮಾಡುವುದರ ಮೂಲಕ ಗೊಂದಲ ಸೃಷ್ಟಿಯಾಗಿದ್ದು, ತಮ್ಮ ತಿಗಳ ಸಮುದಾಯಕ್ಕೆ ಗೊಂದಲ ಉಂಟು ಮಾಡುತ್ತಿದೆ ಎಂದು ವನ್ನಿಕುಲ ತಿಗಳ ಸಂಘದ ಮಾಜಿ ರಾಜ್ಯಾಧ್ಯಕ್ಷ ಡಾಕ್ಟರ್ ಸಿ ಜಯರಾಜ್ ತಿಳಿಸಿದ್ದಾರೆ. ಹೊಸಕೋಟೆ ನಗರದ ತಮ್ಮ ನಿವಾಸದಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜನಗಣತಿ ವಿಚಾರವಾಗಿ ಸಮುದಾಯದ ಸ್ವಾಮೀಜಿಗಳಾದ ಶ್ರೀ ಸಾಯಿ ಮಂಜುನಾಥ್ ಸ್ವಾಮೀಜಿ ಹಾಗೂ ಶ್ರೀ ಪ್ರಣವಾನಂದಪುರಿ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ತಿಗಳ ಸಂಘದ ರಾಜ್ಯ ಕಚೇರಿಯಲ್ಲಿ ನಡೆದ ಸಭೆಯಲ್ಲಿ ವನ್ನಿಕುಲ ಕ್ಷತ್ರಿಯ ಎಂದು ನಮೂದು ಮಾಡಬೇಕು ಎಂದು ಒಮ್ಮತದ ನಿರ್ಧಾರವನ್ನ ಕೈಗೊಳ್ಳಲಾಗಿತ್ತು. ಆದರೆ ಕೆಲವು ಮುಖಂಡರು ಪ್ರತ್ಯೇಕ ಸುದ್ದಿಗೋಷ್ಠಿಯನ್ನ ಮಾಡುವುದರ ಮೂಲಕ ಜನಗಣತಿ ವೇಳೆ ಜಾತಿ ಕಾಲಂನಲ್ಲಿ ತಿಗಳ ಸಮುದಾಯ ಎಂದು ನಮೂದಿಸಿ ಎಂದು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಆದ್ದರಿಂದ ಸಮುದಾಯದ ಸಾಮಾನ್ಯ ಜನರಿಗೆ ಸಾಕಷ್ಟು ಗೊಂದಲ ಉಂಟಾಗಿದೆ. ಆದ್ದರಿಂದ ದಯಮಾಡಿ ಎಲ್ಲರೂ ಒಮ್ಮತದ ನಿರ್ಧಾರ ತೆಗೆದುಕೊಂಡು ಜನರಿಗೆ ಮಾಹಿತಿ ನೀಡಬೇಕು ಎಂದು ಮನವಿ ಮಾಡಿದ್ದಾರೆ.
ನಮ್ಮಲ್ಲಿ ತಿಗಳ ತಿಗಳದಲ್ಲಿ ಭಾಳಷ್ಟು ಸಮಾಜಗಳು ಅಂದರೆ ಉಪಜಾತಿಗಳು ಬರ್ತದೆ. ಅದರಲ್ಲಿ ಭಾಳಷ್ಟು ಏನಂದರೆ ವನ್ನಿಕುಲ, ಅಗ್ನಿಕುಲ, ಶಂಭುಕುಲ, ಧರ್ಮರಾಯ ಕಾಪುಲು ಮತ್ತು ವನ್ನಿ ಗೌಂಡರ್, ಇನ್ನೂ ಭಾಳಷ್ಟು ಇನ್ನೂ ಬರುತ್ತೆ. ಈಗ ನಾವು ಸಮಾಜದಲ್ಲಿ ಏನಾಗುತ್ತೆ ಅಂದರೆ ನಾವು ಸಪ್ರೇಟಾಗಿ ವನ್ನಿಕುಲ ವನ್ನಿಕುಲ ಕ್ಷತ್ರಿಯ ಅಂತ ಬರ್ಸು ಅಂತ ಹೇಳ್ತಾ ಇದ್ದೀವಿ. ಕೆಲವರೆಲ್ಲ ಅಗ್ನಿಕುಲದವರು, ಶಂಭುಕುಲದವರು ಎಲ್ಲರೂ ಇನ್ನೂ ಸುಮಾರು ಜನ ಪಿ ಆರ್ ರಮೇಶ್, ಎಲ್ ಮಂಜುನಾಥ್ ಅವರೇನು ಏನೇನು ಮಾಡ್ತಾರೆ ಅವರೆಲ್ಲ ಹೇಳ್ತಾ ಇದ್ದಾರೆ ಸುಮಾರು ಜನ ತಿಗಳ ಅಂತ ಬರ್ಸಿ ಅಂತಾರೆ. ಆಗ ತಿಗಳ ಅಂತ ಬಂದು ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಬಂದು ಒಂದು ten twenty percent thirty percent ವನ್ನಿಕುಲ ಅಂತ ಬಂದಾಗ ನಮ್ಮ ವನ್ನಿಕುಲ ಸಂಖ್ಯೆ ಭಾಳ ಕಮ್ಮಿ ಬಂದಾಗ ಜವಾಬ್ದಾರಿ ಯಾರು? ನಾವಾ? ಇಲ್ಲ ನಮ್ಮ ಮಠಗಳ, ಇಲ್ಲ ನಮ್ಮ ರಾಜ್ಯ ಸಂಘನ? ಅದಕ್ಕೆ ನಾವು ಹೇಳ್ತಾ ಇರೋದ್ರೆ ಎಲ್ಲರೂ ಒಮ್ಮತದಿಂದ ಹೋದರೆ ನಮ್ಮ ಸಂಖ್ಯೆ ಎಷ್ಟಿದೆ ಅದು ಕರೆಕ್ಟಾಗಿ ಬರುತ್ತೆ. ನಾವೇ ಗೊಂದಲ ಗೂಡಾದರೆ ಇದು ಆಗೋದು ಖಚಿತ. ಯಾಕಂದರೆ ಭಾಳಷ್ಟು ಇದು ತೊಂದರೆ ಉಂಟಾಗ್ತದೆ. ಆಮೇಲೆ ಸಮಾಜ ಇವರು ಇಷ್ಟೇನ ಇರೋದು, ಯಾಕಂದರೆ ನಮ್ಮಲ್ಲೇ ಗೊಂದಲ ಅಲ್ವಾ, ನಾವೇ ಸರಿಯಾಗಿ ಹೇಳ್ತಾ ಇಲ್ವಲ್ಲ, ನಾವೇನೇ ತಿಗಳನ ವನ್ನಿಕುಲ ವನ್ನಿಕುಲ ಕ್ಷತ್ರಿಯನ. ಇವಾಗ ನಮಗೆ ಪಿ ಆರ್ ರಮೇಶ್ ಅವರು ಒಬ್ಬರು, ಅವರು ಒಬ್ಬರು ನಮ್ಮ ನಾಯಕರು, ಅವರೇ ಇವಾಗ ಗೊಂದಲ ಅಂದರೆ ಅವರೇ ಇಲ್ಲ ತಿಗಳ ಬರ್ಸ್ಬೇಕು, ಉಪಜಾತಿ ಬರ್ಸ್ಬೇಕು ವನ್ನಿಕುಲ ಅಂತ ಅಂದಾಗ, ಸ್ವಾಮೀಜಿಗಳು ರಾಜ್ಯ ಸಂಘ ಒಂದು ಹೇಳಿದಾಗ ನಾವೆಲ್ಲ ಹಿರಿಯರು ದೊಡ್ಡವರು. ಇವಾಗ ನಾವು ಪಿ ಆರ್ ರಮೇಶ್ ಅವ್ರನ್ನ ಭಾಳ ಗೌರವ ಕೊಡ್ತೀವಿ, ಅವು ಅವ್ರಿಗೂ ಸಮಾಜದಿಂದ ಆದಷ್ಟು ಕೆಲಸಗಳಾಗಿದೆ. ಅವರು ನಮ್ಮ ಸಮಾಜದಲ್ಲಿ ಒಬ್ಬ ಎಮ್ ಎಲ್ ಸಿ ಆದ ಅವ್ರ ಮಾತು ನಾವು ಕೇಳ್ತೀವಿ. ಸ್ವಾಮೀಜಿಗಳು ಯಾವ ಕಾರಣಕ್ಕೂ ಅವ್ರು ನಾವು ಮಾತು ಬಿಟ್ಕೊಡಂಗೇ ಇಲ್ಲ, ಅವ್ರ ಮಾತು ಕೇಳ್ತೀವಿ. ಅದೇ ರಾಜ್ಯ ಸಂಘ ಕೃಷ್ಣಮೂರ್ತಿ ಅವ್ರು ನಲವತ್ತೈದು ಜನ ನಾವೇ ಆರಿಸಿ ಕಳಿಸಿದ್ದೀವಿ, ಅವ್ರ ಮಾತು ಕೇಳ್ತೀವಿ. ಆದರೆ ಸಾಮಾನ್ಯ ಜನಕ್ಕೆ ಏನಾಗ್ತದೆ, ತೊಂದರೆ ಆಗ್ತದೆ. ದಯವಿಟ್ಟು ತೊಂದರೆ ಆಗೋದು ಬೇಡ, ಭಾಳ ಆದಷ್ಟು ಬೇಗ ಈ ದಿ ಈ ದಿನನೇ ಸರಿಪಡಿಸ್ಬೇಕು ಅಂತ ತಮ್ಮಲ್ಲಿ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ. ಏನು ನಾವು ರಾಜ್ಯ ಸಂಘಕ್ಕೆ ಕರೆಸಿದಾಗ ಪ್ರತಿಯೊಬ್ಬರು ಬಂದಿದ್ದರು. ಇದೇ ಎಲ್ ಮಂಜುನಾಥ್ ಅವರು ಬಂದಿದ್ದರು, ಮತ್ತು ಪಿ ಆರ್ ರಮೇಶ್ ಅವರು ಬಂದಿದ್ದರು. ಪ್ರತಿಯೊಬ್ಬರೂ ರಾಜ್ಯ ಸಂಘದ ಕೃಷ್ಣಮೂರ್ತಿಯವರು ಎಲ್ಲರನ್ನೂ ಕರೆಸಿ ಸೇರಿಸಿದ್ರು. ಅಲ್ಲಿ ಒಂದು ಸಮ್ ಒಮ್ಮತದ ತೀರ್ಮಾನ ತಗೊಂಡಾಗ ಮತ್ತೆ ನಾವು ಪ್ರೆಸ್ ಮೀಟ್ಗಳು ಕೊಟ್ಟು ನಾವು ತಿಗಳ ಅಂತ ಬರ್ಸ್ರಿ, ನಾವು ಒನ್ನಿಕುಲ ಒನ್ನಿಕುಲ ಕ್ಷತ್ರಿ ಅಂತ ಬರ್ಸಿ ಅಂತ ನಾವೇ ಲೀಡರ್ಗಳು ಒಂದೊಂದು ಮಾತು ಹೇಳಿದಾಗ ನಾಳೆ ಸಾಮಾನ್ಯ ಜನ ಸುಮ್ಮನೆ ಇರೋದಿಲ್ಲ. ನಾಳೆ ಸಾಮಾನ್ಯ ಜನ ಕೇಳೇ ಕೇಳ್ತಾರೆ, ನೀವು ನಮ್ಮನ್ನು ಗೊಂದಲ ಗೊಂದಲಕ್ಕೆ ಸಿಕ್ಕಾಕ್ಸಿದ್ದು. ಯಾಕಂದರೆ ಸಂಖ್ಯಾಬಲ ಇದರಲ್ಲಿ ಇರೋದು. ಈಗ ನಾವು ಏನು ನಾವು ಸಂಖ್ಯಾಬಲ ವನ್ನಿಕುಲ ಕ್ಷತ್ರಿಯ ಅಂದರೆ ನಮಗೆ ಎಷ್ಟು ಬರ್ಬೋದು ಅಂತ ಭಯ ಆಗ್ತದೆ. ಭಾಳಷ್ಟು ತೀರಾ ಕಮ್ಮಿ ಬಂದಾಗ, ಅದು ತಿಗಳ ಅಂತ ಕಮ್ಮಿ ಬಂದಾಗ, ಇಲ್ಲ ವನ್ನಿಕುಲ ಕ್ಷತ್ರಿಯ ಅಂತ ತಿಗಳ ಅಂತ ಕಮ್ಮಿ ಬಂದಾಗ ಯಾರು ಜವಾಬ್ದಾರಸ್ಥರು? ನಾವು ಅದಕ್ಕೆ ಒಂದು ಒಂದು ಒಮ್ಮತದಿಂದ ತೀರ್ಮಾನ ತಗೊಬೇಕು. ಅತಿ ಬೇಗ ಇವತ್ತೇ ತೀರ್ಮಾನ ತಗೊಂಡು ಎಲ್ಲರೂ ಒಂದು ಒಂದು ವೇದಿಕೆಗೆ ಬಂದು ನಮ್ಮ ವನ್ನಿಕುಲ ಕ್ಷತ್ರಿಯ ತಿಗಳ ಸಮಾಜಕ್ಕೆ ದಯವಿಟ್ಟು ಒಂದು ಸಂದೇಶ ಕೊಡಬೇಕು. ಸಂದೇಶ ಕೊಟ್ಟು ನಾವು ಇನ್ನು ಮುಂದೆ ವನ್ನಿಕುಲ ವನ್ನಿಕುಲ ಕ್ಷತ್ರಿಯ ಹೋಗೋಣ. ಯಾಕಂದರೆ ಇಲ್ಲಿ ನಾನು ನಾನು ಒಬ್ಬ ಮಾಜಿ ಅಧ್ಯಕ್ಷನಾಗಿ ನಾನು ಒಬ್ಬ ಡಿಸಿಷನ್ ತರ ತರೋಕೆ ಬರಲ್ಲ. ಇವಾಗ ನಾನು ಮಾಜಿ ಅಧ್ಯಕ್ಷ, ಈಗ ಹಾಲಿ ಅಧ್ಯಕ್ಷರು ಕೃಷ್ಣಮೂರ್ತಿ ಅವರಿದ್ದಾರೆ. ನಾವು ಏನನ ಹಿರಿಯರು ಒಂದು ದಾರಿ ತೋರಿಸಾಗ ಅದರಿಂದ ನಡೆಯುವಂಥದ್ದು ನಮ್ಮದು. ನಮ್ಗೆ ಸ್ವಾಮೀಜಿಗಳು ಹೇಳಿದ್ರು, ರಾಜ್ಯ ಸಂಘ ಹೇಳ್ತು, ನಾವು ಅದರಿಂದ ಹೋದ್ವಿ. ಈಗ ಪಿ ಆರ್ ರಮೇಶ್ ಅವರು ಇನ್ನೊಬ್ಬರು ಇನ್ನೊಬ್ಬರು ಗೊಂದಲ ಹೇಳಿದಾಗ ನಮಗೆ ಏನಪ್ಪ, ನಾವು ಏನೇನ ನಾವು ತಪ್ಪಾಗಿ ಏನಾದರೂ ಡಿಸಿಷನ್ ತೊಗೊಂಡ್ರಾ ಅನಿಸುತ್ತೆ. ಅದರಿಂದ ಮತ್ತೆ ಎಲ್ಲ ಒಂದು ಕಡೆ ಸ್ವಾಮೀಜಿಗಳು ಮತ್ತು ಸಾಯಿ ಮಂಜುನಾಥ ಸ್ವಾಮೀಜಿಗಳು ಎಲ್ಲ ಹಿರಿಯರು ದೊಡ್ಡವರು, ಕೃಷ್ಣಮೂರ್ತಿ ಅವರು ಪ್ರತಿಯೊಬ್ಬರು, ಎ ಸಿ ಪಿ ಸುಬ್ಬಣ್ಣವರು, ಉಡಿ ವಿಜಯಕುಮಾರ್ ಅವರು, ಉದಯ್ ಕುಮಾರ್ ಅವರು, ಎಲ್ ಮಂಜುನಾಥ್ ಅವರು ಮತ್ತು ಪಿ ಆರ್ ರಮೇಶ್ ಅವರು, ಸಮಾಜದ ಎಲ್ಲ ಗೌರವಾನ್ವಿತರು ಒಂದು ಕಡೆ ಸೇರಿ ಒಂದು ಡಿಸಿಷನ್ ತಗೊಂಡು ಒಂದು ನಾವು ಏನು ಬರ್ಸ್ಬೇಕಂತ ಒಂದೇ ಮಾತು ಎಲ್ಲರೂ ಒಕ್ಕ ಒಂದು ಒಂದೇ ಧ್ವನಿಯಿಂದ ಒಂದೇ ಒಂದು ಹೇಳಿದ್ರೆ ಅದು ಏನಾದರೂ ಬರ್ಸೋಕ್ಕೆ ಸಮಾಜ ಕುಲ ಬಾಂಧವರು ರೆಡಿ ಇದ್ದಾರೆ. ದಯವಿಟ್ಟು ಅದನ್ನು ಬೇಗ ಮಾಡಬೇಕಂತ ಮತ್ತೊಮ್ಮೆ ಕೇಳ್ಕೊತಾ ಇದ್ದೇನೆ. ಮತ್ತು ಇನ್ನು ಕೆಲವರು ಏನು ಸುಬ್ಬಣ್ಣವ್ರು ಇರ್ಬೋದು, ಎ ಸಿ ಪಿ ಸುಬ್ಬಣ್ಣವ್ರು ಇರ್ಬೋದು, ಅವರು ಲಿಂಗಾಯತ ಅಂತ ಒಂದು ಹಾಕೋದು, ಅವರು ಬೇರೆ ಜಾತಿ ಅಂತ ಹಾಕೋದು, ಮತ್ತು ಪಿ ಆರ್ ರಮೇಶ್ ಅವರು ತಿಗಳ ಅನ್ನೋದು ಅಂತ ಇದ್ದಾರೆ, ಅವರು ಏನೋ ಕೋಟ್ಯಾಂತರ ರೂಪಾಯಿಗಳನ್ನ ಏನೋ ಮಾಡಿಬಿಟ್ರೆ ಅಂತ ಹೇಳೋದಿರ್ಬೋದು. ಏನೋ ನಾವು ಜಯರಾಜ್ ಅವರಿದ್ದೀವಿ, ನಾವು ಏನೇನೋ ಮಾಡಿಬಿಟ್ಟಿದ್ದೀವಿ ಅಂತ ವೈಯಕ್ತಿಕವಾಗಿ ಹೇಳೋದು ತಪ್ಪು.
ಒಂದು ಎರಡು, ಒಂದು ಜೇನು ಹುಳ ಮತ್ತು ಒಂದು ಮಾಮೂಲಿ ಇನ್ನೊಂದು ಹುಳ ಇರುತ್ತಂತೆ. ಎರಡು ಹುಳ. ಜೇನು ಹುಳ ಒಳ್ಳೊಳ್ಳೆ ಹೂಗಳ ಹತ್ರ ಹೋಗಿ ಸುಗಂಧನ ತೊಗೊಂಬಂದು ಜೇನು ಕಟ್ಟುತ್ತಂತೆ. ಇನ್ನೊಂದು ಹುಳ ಹೊಲಸು ಮೇಲೆ ಹೋಗಿ ಕುತ್ಕೋತದಂತೆ. ಹಂಗೆ ಪ್ರತಿಯೊಲ್ಲಿ ನಮ್ಮ ನಮ್ಮಲ್ಲಿ ವೈಯಕ್ತಿಕವಾಗಿ ವಿಚಾರಗಳನ್ನ ಮಾತಾಡ್ದಿರ ಸಮಾಜಕ್ಕೆ ಒಳ್ಳೇದಾಗೋದನ್ನು ಮಾತಾಡಬೇಕು. ನಿನ್ನಲ್ಲಿ ಯೋಗ್ಯತೆ ಇಲ್ಲ, ಅದಕ್ಕೆ ವೈಯಕ್ತಿಕ ಹೋಗ್ತೀಯ. ಯಾರೇ ಆಗಲಿ ವೈಯಕ್ತಿಕ ಹೋಗೋದು ಅದು ತಪ್ಪು. ಅದು ನಿನ್ನ ಕೈಲಿ ಸಮಾಜಕ್ಕೆ ಏನಾದರೂ ಸೇವೆ ಮಾಡು. ನಿನ್ನ ಸೇವೆ ಏನು, ನೀನೇನು ಮಾಡಿದೀಯಾ, ನೀನೇನು ಮಾಡಿದೀಯಾ ಅದನ್ನು ಜನರ ಮುಂದೆ ಹೇಳು, ಇನ್ನೂ ಸೇವೆ ಮಾಡು. ನಾವು ಏನೇ ಸೇವೆ ಮಾಡಿದ್ರೂ ಅದು ಅಳಿಲು ಸೇವೆಗಳೇ. ಯಾಕಂದರೆ ಯಾರೂ ಇದರ ದೊಡ್ಡವರೆಲ್ಲ ಏನು ನಾನೇ ದಬ್ಬಾಕ್ಬಿಟ್ಟೆ, ಬಾರ್ಲಾಕ್ಬಿಟ್ಟೆ, ಇಷ್ಟು ಮಾಡಿಬಿಟ್ಟೆ, ಅಷ್ಟು ಮಾಡಿಬಿಟ್ಟೆ ಅನ್ನೋದು ಸುಳ್ಳು. ಆಮೇಲೆ ಸಮಾಜದಲ್ಲಿ ಹಿರಿಯರನ್ನ ಗೌರವರನ್ನ ವೈಯಕ್ತಿಕವಾದಿ ಚೇತ ತೇಜ ಮಾಡೋನು ಹೊಲಸು ಮೇಲೆ ಕುತ್ಕೊಳ್ಳೋ ಹುಳ. ಆ ಹೊಲಸು ಮೇಲೆ ಕುತ್ಕೊಳ್ಳೋ ಹುಳ ಏನು ಮಾಡುತ್ತೆ ಅಂದರೆ ಹೊಲಸೇ ಅದು ಬರೋದು, ಹೊಲಸೇ ಅದು ಮಾತಾಡೋದು, ಬೇರೆ ಒಳ್ಳೆಯ ವಿಷಯ ಮಾತಾಡೋದಿಲ್ಲ. ಆ ರೀತಿ ದೊಡ್ಡವ್ರನ್ನ ಹಿರಿಯರನ್ನ ಗೌರವಿಸ್ಬೇಕು, ಸಮಾಜದಲ್ಲಿ ಒಳ್ಳೆಯದನ್ನು ಮಾಡಬೇಕು, ಇಲ್ಲ ಆರಾಮಾಗಿ ಮನೇಲಿರಬೇಕೇ ಹೊರತು ಹಿರಿಯರನ್ನ ದೊಡ್ಡವ್ರನ್ನ ಬೇರೆ ಬೇರೆ ಜನಾಂಗಕ್ಕೆ ಹೋಲಿಸೋದು, ಬೇರೆ ಬೇರೆ ಇದಕ್ಕೆ ಹೋಲಿಸೋದು ಅದು ತಪ್ಪು. ಯಾಕಂದರೆ ಈಗ ನವರಾತ್ರಿಗಳು, ನವರಾತ್ರಿಗಳಲ್ಲಿ ದೇವರ ಒಂದು ನಾವು ಏನು ಪಟ್ಟಕ್ಕೆ ಕೂರಿಸಿ ಒಂದು ಏನೋ ಒಂದು ಪೂಜಾ ಕಾರ್ಯಕ್ರಮಗಳು ಮಾಡ್ತಾ ಇರ್ತೀವಿ. ನಾವು ಬೇರೆ ಏನು ಮಾತಾಡೋಕೆ ಹೋಗಲ್ಲ. ನವರಾತ್ರಿಗಳು ಕಳೆದ ಮೇಲೆ ಅದನ್ನು ನೀಟಾಗಿ ಹೇಳ್ತೀನಿ, ಏನು ಸಮಾಜಕ್ಕೆ ನಮ್ಮ ಕೊಡುಗೆ ಏನು, ನಮ್ಮ ಕಾರ್ಯಕ್ರಮ ಏನು, ಏನು ಒಳ್ಳೇದು ಮಾಡಿದ್ದೀವಿ, ಏನು ಸರಿ ಮಾಡಿದ್ದೀವಿ, ಏನು ತಪ್ಪು ಮಾಡಿದ್ದೀವಿ ಹೇಳ್ತೀವಿ. ವೈಯಕ್ತಿಕಗಳು ನೂರಿರ್ಬೋದು, ಸಾವಿರ ಇರ್ಬೋದು, ಅದು ಯಾರು ಏನು ಮಾಡ ಮಾಡೋಕ್ಕಾಗಲ್ಲ. ಕಾನೂನಿದೆ, ಕಾನೂನು ಕ ಕ್ರಮ ಕೈಗೊಳ್ತದೆ. ಯಾರು ತಪ್ಪು ಮಾಡಿದ್ರೆ ಯಾರನ್ನೂ ಕಾನೂನು ಬಿಡೋದಿಲ್ಲ. ಆದರೆ ಸಮಾಜದ ಈ ವಿಷಯಗಳಿಗೆ ವೈಯಕ್ತಿಕ ಮಾತಾಡೋನು ಅವನು ಹೊಲಸು ತಿನ್ನೋನು, ಹೊಲಸು ಮೇಲೆ ಕೂತ್ಕೊಂಡಿರೋ ಹುಳ ಅವನಿಗೆ ಹೊಲಸೇ ಕಾಣಿಸುತ್ತೆ. ಹೊಲಸು ತಿನ್ನೋರಿಗೆ ಹೊಲಸು ಮಾತಾಡೋ ಹೊಲಸೇ ಕಾಣಿಸುತ್ತೆ. ನಮಸ್ಕಾರ.
H R news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.